Praise the Lord. Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಸ್ವಾಗತಿಸುವವನಾಗಿದ್ದೇನೆ. ಈ ಮುಂಜಾನೆ ಈ ದಿನದ ವಾಕ್ಯ ಭಾಗಕ್ಕಾಗಿ ಪ್ರಕಟಣೆ ಪುಸ್ತಕ ಮೂರನೇ ಅಧ್ಯಾಯ ಇಪ್ಪತ್ತನೇ ವಚನವನ್ನ ತೆಗೆದುಕೊಂಡಿದ್ದೆ. ಈ ವಾಕ್ಯ ಈ ರೀತಿಯಾಗಿರ್ತದೆ: ಇಗೋ, ಬಾಗಿಲಲ್ಲಿ ನಿಂತುಕೊಂಡು ತಟ್ಟುತ್ತಾ ಇದ್ದೇನೆ, ಯಾವನಾದರೂ ನನ್ನ ಶಬ್ದವನ್ನ ಕೇಳಿ ಬಾಗಿಲನ್ನ ತೆರೆದರೆ ನಾನು ಒಳಗೆ ಬಂದು ಅವನ ಸಂಗಡ ಊಟ ಮಾಡುವೆನು, ಅವನು ನನ್ನ ಸಂಗಡ ಊಟ ಮಾಡುವನು ಎಂಬುದಾಗಿ. ಪ್ರಿಯರೇ, ಈ ಮುಂಜಾನೆ ದೇವರು ಮಾತನಾಡುತ್ತಿರುವಂತಹ ವಾಕ್ಯ ಏನೆಂದರೆ, ದೇವರು ಬಯಸುವವನಾಗಿದ್ದಾನೆ ನಮ್ಮ ಒಬ್ಬೊಬ್ಬರ ಹೃದಯದಲ್ಲಿ ಬಂದು ವಾಸ ಮಾಡುವುದಕ್ಕೋಸ್ಕರ. ಆ ಕಾರಣದಿಂದ ಈ ವಾಕ್ಯ ಹೇಳ್ತದೆ, ನಿಮ್ಮ ಹೃದಯವನ್ನ ತೆರೆಯಿರಿ, ನಾನು ಕರೆಯುವಂತ ಶಬ್ದವನ್ನ ಕೇಳಿ ನಿಮ್ಮ ಹೃದಯದ ಬಾಗಿಲನ್ನ ತೆರೆಯುವಾಗ ನಾನು ಒಳಗಡೆ ಬರ್ತೇನೆ ಎಂಬುದಾಗಿ ಈ ಒಂದು ವಾಕ್ಯ ಹೇಳುವಂತದ್ದಾಗಿದೆ. ಆ ಕಾರಣದಿಂದ ಈ ಮುಂಜಾನೆ ವಾಕ್ಯವನ್ನು ಕೇಳ್ತಿರ್ತಕ್ಕಂಥ ಪ್ರಿಯರೇ, ನಮ್ಮ ಹೃದಯಗಳನ್ನ ನಾವು ಕಠಿಣ ಮಾಡಿಕೊಂಡಿರುವುದಾದ್ರೆ, ಯೇಸು ಕ್ರಿಸ್ತನನ್ನ ಸ್ವಾಗತಿಸುವುದಕ್ಕೋಸ್ಕರವಾಗಿ ನಮ್ಮ ಜೀವಿತವು ಅಡ್ಡಿಯಾಗಿರುವುದಾದರೆ ನಮ್ಮ ಹೃದಯವನ್ನು ತೆರೆಯೋಣ. ಈ ಮುಂಜಾನೆ ಆತನು ನಮ್ಮ ಒಳಗಡೆ ಬಂದು ವಾಸ ಮಾಡೋದಕ್ಕೆ ಆತನು ಬಯಸುವವನಾಗಿದ್ದಾನೆ. ಇನ್ನು ಕೂಡ ಯಾರ್ಯಾರು ಯೇಸು ಕ್ರಿಸ್ತನನ್ನ ನೀವು ಸ್ವಾಗತಿಸಿಕೊಂಡಿಲ್ಲವೋ, ಈ ಮುಂಜಾನೆ ನಿಮ್ಮ ಹೃದಯವನ್ನು ಕರ್ತನಿಗಾಗಿ ತೆರೆಯಿರಿ. ಆತನು ಬಂದು ನಿಮ್ಮಲ್ಲಿ ವಾಸ ಮಾಡುವವನಾಗಿದ್ದಾನೆ. ಅಷ್ಟು ಮಾತ್ರವಲ್ಲದೆ ಆ ವಾಕ್ಯ ಹೇಳ್ತದೆ, ನಾನು ಒಳಗೆ ಬಂದು ಅವನ ಸಂಗಡ ಊಟ ಮಾಡುವೆನು, ಅವನು ನನ್ನ ಸಂಗಡ ಊಟ ಮಾಡುವೆನು ಎಂಬುದಾಗಿ. ಸೊ ಅದರ ಅರ್ಥ ಅನ್ಯೋನ್ಯತೆ. ಸೊ ಯೇಸು ಕ್ರಿಸ್ತನು ನನ್ನ ಒಳಗಡೆ ಬರುವಾಗ ಕ್ರಿಸ್ತನೊಂದಿಗೆ ನಾನು ಅನ್ಯೋನ್ಯವಾಗಿರುವವನಾಗಿದ್ದ. ಆತನು ನನ್ನೊಂದಿಗೆ ಅನ್ಯೋನ್ಯವಾಗಿರುವುದಕ್ಕೆ ಬಯಸುವವನಾಗಿದ್ದಾನೆ. ಆದ್ರಿಂದ ದೇವರ ವಾಕ್ಯ ಹೇಳುವ ಹಾಗೆ ಈ ಮುಂಜಾನೆ ಸಮಯದಲ್ಲಿ ನಮ್ಮ ಹೃದಯದ ಬಾಗಿಲನ್ನು ತೆರೆದು ಯೇಸು ಕ್ರಿಸ್ತನನ್ನ ಸ್ವಾಗತಿಸಿಕೊಳ್ಳೋಣ. ಆತನು ಬಂದು ನಮ್ಮನ್ನು ನೆಲೆಸುವುದಕ್ಕೋಸ್ಕರ ನಮ್ಮ ಹೃದಯಗಳನ್ನು ಒಪ್ಪಿಸಿಕೊಳ್ಳೋಣ ಎಂಬುದಾಗಿ ಎಚ್ಚರಿಸು ಎಚ್ಚರಿಸುವವನಾಗಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಮುಂಜಾನೆ ವಾಕ್ಯವನ್ನು ಕೇಳುತ್ತಿರತಕ್ಕಂಥ ಎಲ್ಲರನ್ನ ನೀನು ಮುಟ್ಟಬೇಕು. ಯಾರ್ಯಾರು ಕರ್ತನೆ ಇನ್ನೂ ಕೂಡ ಯೇಸುವನ್ನ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡಿಲ್ಲವೋ ಅಥವಾ ಅವರ ಹೃದಯಗಳು ತೆರೆದಲ್ಪಟ್ಟಿಲ್ವೋ, ಅಪ್ಪ, ಅವರ ಹೃದಯಗಳು ತೆರೆಯಲ್ಪಡಲಿ. ನೀನು ಅವರಲ್ಲಿ ವಾಸ ಮಾಡುವುದಕ್ಕೆ ಅಡ್ಡಿಯಾಗಿರುವಂಥ ಎಲ್ಲ ಕಾರ್ಯಗಳನ್ನು ತೆಗೆದು ಅಪ್ಪ ನೀನು ಅವರೊಂದಿಗೆ ವಾಸ ಮಾಡೋದಕ್ಕೆ ಸಹಾಯ ಮಾಡು. ಅವರೊಂದಿಗೆ ಒಂದು ಅನ್ಯೋನ್ಯತೆವಾಗಿರೋದಕ್ಕೆ ಸಹಾಯ ಮಾಡು. ಅಪ್ಪ, ಅವರು ಕೂಡ ನಿನ್ನೊಂದಿಗೆ ಅನ್ಯೋನ್ಯವಾಗಿರುವ ಹಾಗೆ ಸಹಾಯ ಮಾಡು. ಹಾಗೆ ಮಾಡುವುದರ ಮೂಲಕ ಪ್ರತಿಯೊಬ್ಬೊಬ್ಬರು ನಿನ್ನ ರಕ್ಷಣೆಗೆ ಬಂದು ನಿನ್ನನ್ನೇ ರಕ್ಷಣಕನು ಎಂಬುದಾಗಿ ನಂಬುವ ಹಾಗೆ ಕೃಪೆ ಮಾಡಿ ನಡೆಸು. ನೀನ್ ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯಾದ ದೇವರೇ, ಆಮೇನ್. Praise the Lord. God bless you.